Hello friends, welcome back to Krupa's ಪಾಕಶಾಲೆಗೆ. ಇವತ್ತು ಚಳಿಗೆ ಈಸಿಯಾಗಿ ಮನೇಲೇ ಸಿಂಪಲಾಗಿ ಚುರ್ಮುರಿನ ಹೇಗೆ ಮಾಡ್ಬೋದು, ಮಕ್ಕಳಿಗೆ ಇರ್ಬೋದು ದೊಡ್ಡೋರಿಗೆ ಆಗ್ಬೋದು, ಬಾಯಲ್ಲಿ ನೀರು ಬರೋ ಹಾಗೆ ಚುರ್ಮುರಿನ ಈಸಿಯಾಗಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ತುಂಬಾ ಕಮ್ಮಿ ರೆಸಿಪಿ ಯೂಸ್ ಮಾಡಿಕೊಂಡು. ಅದಕ್ಕೆ ಮೇಯ್ನಾಗಿ ಬೇಕಿರೋದು ಕಡಲೆಪುರಿ, ಹಾಗೆಯೇ ಟೊಮೊಟೊ, ಕ್ಯಾರೆಟ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಎಣ್ಣೆ, ಆಮೇಲೆ ಬೇಕಿದ್ದರೆ ನಿಂಬೆಹಣ್ಣನ್ನು ಯೂಸ್ ಮಾಡ್ಕೋಬೋದು. ಇಷ್ಟು ಐಟಮ್ನ ಯೂಸ್ ಮಾಡಿ ಚಳಿಗೆ ಬಾಯಿ ರುಚಿಗೆ ತಿನ್ನೋ ಅಂಥದ್ದನ್ನು ನಾನು ಮನೇಲೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಚುರ್ಮುರಿ ಮಾಡೋಕ್ಕೆ ಬೇಕಿರೋ ಮೊದಲನೇ ಮೇಯ್ನ್ ಇಂಪಾರ್ಟೆಂಟ್ ಐಟಮು ಪುರಿ, ಕಡಲೆಪುರಿ, ಮಂಡಕ್ಕಿ ಅಂತ ಹೇಳ್ತಾರೆ ಅದು. ಅದನ್ನು ಒಂದು ಸ್ವಲ್ಪ ಒಂದ್ರಾಡ್ಕೊಂಡು ಅದ್ರದ್ದು ಏನು ಮಣ್ಣು ಮಣ್ಣಿರುತ್ತಲ್ಲ ತರಿ ತರಿ ಅದೆಲ್ಲ ಹೋಗಿಸ್ಕೊಂಡು, ಹಾಗೆಯೇ ಅದಕ್ಕೆ ತುರಿದಿರೋ ಅಂಥ ಕ್ಯಾರೆಟು, ಹಾಗೆ ಸಣ್ಣದಾಗಿ ಹೆಚ್ಚಿರೋ ಟೊಮೊಟೊ, ಸಣ್ಣದಾಗಿ ಹೆಚ್ಚಿರೋ ಅಂಥ ಈರುಳ್ಳಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಎಣ್ಣೆ ತಗೋತಾ ಇದ್ದೀನಿ. ಖಾರಕ್ಕೆ ತಕ್ಕಷ್ಟು ಅಚ್ಕಾರದ ಪುಡಿ, ಉಪ್ಪು, ಇದನ್ನೆಲ್ಲ ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ತುರಿದಿರೋ ಅಂಥ ಕ್ಯಾರೆಟು, ಹೆಚ್ಚಿರೋ ಅಂಥ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರೋ ಟೊಮೊಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು. ಹ್ಞೂ ಈಗ ಎಲ್ಲದನ್ನು ಬೇಗ ಬೇಗ ಮಿಕ್ಸ್ ಮಾಡ್ಕೊಳ್ಳೋಣ.
ಸೂಪರಾಗಿದೆ ಶಿಲ್ಪ.
ಚಳಿ ವೆದರ್ಗೆ ರುಚಿ ರುಚಿಯಾದ ಚುರುಮುರಿ ರೆಡಿಯಾಗಿದೆ.
ಹಾಕಿ ಇನ್ನೊಂಚೂರು ಗಿರೀಶಿಂಗೆ.
ಹಾಂ, ಕೊಡಿ, ಬೇಗ ಬೇಗ ಮೆತ್ತೆ ಆಗತ್ತಿನ್ನು.